ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಗುರು ಪೂರ್ಣಿಮಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಗುರು ಪೂರ್ಣಿಮಾ ಉತ್ಸವವು ಅತ್ಯಂತ ಪ್ರಾಶಸ್ತ್ಯ ಹೊಂದಿದ ಉತ್ಸವ. ಗುರು ಶಿಷ್ಯ ಪರಂಪರೆಯ ಪ್ರತೀಕವಾಗಿ ಶಿಷ್ಯರಿಂದ ಕೃತಜ್ಞತಾ ಭಾವವನ್ನು ವ್ಯಕ್ತಪಡಿಸುವ ಸಂಭ್ರಮದ ಆಚರಣೆಯನ್ನು ನಾವಿಲ್ಲಿ ಕಾಣಬಹುದು. ಆಷಾಢ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಯ ದಿನ ಈ ಉತ್ಸವದ ಆಚರಣೆ. ವ್ಯಾಸಪೂರ್ಣಿಮೆ ಎಂದು ಮತ್ತೊಂದು ಹೆಸರು. ಕಾರಣ ವ್ಯಾಸರು ಇದರ ಅಧಿದೇವತೆ. ಈ ಗುರುಪೂರ್ಣಿಮೆಯ ಆಚರಣೆಯ ದಿನದಂದು ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಬೆಂಗಳೂರಿನ ಯಶವಂತಪುರ, ಮಲ್ಲೇಶ್ವರ ಹಾಗೂ ವಿದ್ಯಾರಣ್ಯಪುರ ಈ ಸ್ಥಳಗಳಲ್ಲಿ ಆಧ್ಯಾತ್ಮಿಕ ತರಗತಿಗಳು ಅರ್ಥಾತ್ ಆಧ್ಯಾತ್ಮಿಕ ಸತ್ಸಂಗಗಳನ್ನು ನಡೆಸುತ್ತಿರುವ ನಾನು ವಿದ್ಯಾರ್ಥಿನಿಯರಿಂದ ಅವರವರ ಅನುಭವಗಳು ಮತ್ತು ಅನಿಸಿಕೆಗಳನ್ನು ಸಂಗ್ರಹಿಸಿ ತಮ್ಮೆಲ್ಲರ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಆನಂದದಿಂದ ವೀಕ್ಷಿಸಿ ತಾವೂ ಕೂಡ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಒಳಪಟ್ಟು ಅದರ ರುಚಿಯನ್ನು ಸವಿಯಿರೆಂದು ನಿವೇದಿಸಿಕೊಳ್ಳುತ್ತಾ ನಾನು ವಿರಮಿಸುತ್ತೇನೆ. ಧನ್ಯವಾದಗಳು.
ಹರಿ ಓಂ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಲಕ್ಷ್ಮಿ, ಯಶವಂತಪುರ ಬ್ಯಾಚಿಂದ ಬರ್ತಾ ಇದ್ದೀನಿ. ಇವತ್ತು ಗುರುಪೂರ್ಣಿಮೆಯ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ವೀಣಾಜಿ ಅವರು ನಮ್ಮ ಗುರುಗಳಾಗಿ ಸಿಕ್ಕಿರೋದು ನಮ್ಮ ಸೌಭಾಗ್ಯ. ಅವರು ಒಂದು ಸಣ್ಣ ಶ್ಲೋಕ ಆಗಲಿ, ದೊಡ್ಡ ಸಹಸ್ರನಾಮವೇ ಆಗಲಿ, ತುಂಬ ಅರ್ಥಪೂರ್ಣವಾಗಿ ಒಳಹೊಕ್ಕು ನಮಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಇದರಿಂದ ಎಲ್ಲ ವರ್ಗದವರು ಕಲಿಯೋಕ್ಕೆ ತುಂಬ ಅನುಕೂಲವಾಗಿದೆ. ಇದರಿಂದ ನಮ್ಮಲ್ಲಿ ಆಸಕ್ತಿ ಜಾಸ್ತಿ ಆಗಿದೆ, ಕಲಿಬೇಕು ಅನ್ನೋ ಹುಮ್ಮಸ್ಸಿದೆ. ಇದೇ ರೀತಿ ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ನಮ್ಮ ಗುರು ಶಿಷ್ಯರ ಬಾಂಧವ್ಯ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಹರಿ ಓಂ. ನನ್ನ ಹೆಸರು ಆಶಾ, ಯಶವಂತಪುರ ಬ್ರಾಂಚ್. ನಾನು ನಮ್ಮ ಗುರುಗಳಾದ ವೀಣಾಜಿ ಬಗ್ಗೆ ಹೇಳಬೇಕು ಅಂದರೆ, ನಮ್ಗೆ ವೀಣಾಜಿ ಸಿಕ್ಕಿರೋದೇ ಅದೃಷ್ಟ. ಅವರು ತುಂಬ ಕಲ್ತ್ಕೊಂಡಿದ್ದಾರೆ. ಅವ್ರು ಏನೇ ಕಲ್ತಿರೋದನ್ನ ನಮಗೆ ಕಲಿಸ್ಕೊಡ್ತಾ ಇದ್ದಾರೆ. ನಾವು ಅದೇ ರೀತಿ ಕಲ್ತ್ಕೊತಾ ಇದ್ದೀವಿ. ಅವರ ವಿದ್ಯಾರ್ಥಿನಿ ನಾನು ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಅವರ ಆಶೀರ್ವಾದ ಸದಾ ನಮ್ಮ ಮೇಲಿರಬೇಕು. ಇಷ್ಟು ಹೇಳಿ ಧನ್ಯವಾದಗಳು.
My name is Soumya. I am from Yeshwanthpur branch. First of all, happy Guru Purnima to all the gurus around the globe. I started this spiritual journey by chance, but continuing in this path is by choice. It's all because of Veenaji. Her wisdom, her bhajans have uplifted my spirit beyond the words. Her teachings have enlightened my mind, my path. I am deeply grateful for the peace and purpose she has brought into my life. I pray God to give much more power to her to enlighten many more minds like mine. Thank you.
ನನ್ನ ಹೆಸರು, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗವೇಣಿ, ಯಶವಂತಪುರ ಬ್ಯಾಚಿಂದ ಬಂದಿದ್ದೀನಿ. ಯಾವುದೋ ಜನ್ಮದಲ್ಲಿ ಒಂದು ಹೂವು ಹೆಚ್ಚಾಕಿರೋದ್ರಿಂದ ವೀಣಾಜಿ ಅಂತ ಗುರುಗಳು ನಮಗೆ ಸಿಕ್ಕಿರೋದು ನನ್ನ ಅದೃಷ್ಟ. ದೇವ್ರ ನಾಮ, ಲಲಿತಾ ಸಹಸ್ರನಾಮ ಎಲ್ಲ ಅರ್ಥಪೂರ್ಣವಾಗಿ ನಮಗೆ ಹೆಚ್ಚಿನ ಜ್ಞಾನವನ್ನು ಹೆಚ್ಚಿಸ್ತಾ ಇದ್ದಾರೆ. ತಾಯಿ ಲಲಿತೆ ರೂಪದಲ್ಲಿ ವೀಣಾಜಿ ಅಂತ ಗುರುಗಳು ಸಿಕ್ಕಿರೋದು ನಮ್ಮ ಅದೃಷ್ಟ. ಧನ್ಯವಾದಗಳು.
ಹೋಮ್. ನನ್ನ ಹೆಸರು ನಳಿನ, ಯಶವಂತಪುರ ಬ್ಯಾಚಿಂದ ಬಂದಿದ್ದೀನಿ. ನಮ್ಮ ಗುರುಗಳಾದ ವೀಣಾಜಿಯವರು ನಮಗೆ ಲಲಿತಾ ಸಹಸ್ರನಾಮ ಮತ್ತು ಭಕ್ತಿಗೀತೆಗಳು ಎಲ್ಲ ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಹೇಳ್ಕೊಡ್ತಾರೆ. ಮತ್ತು ಅವರು ನಮಗೆ ಲಲಿತಾ ಸಹಸ್ರನಾಮದಲ್ಲಿ ಒಂದೊಂದು ಅಕ್ಷರನೂ ತಪ್ಪಿಲ್ದಲೆ ಒಂದೊಂದು ಪದಕ್ಕೆ ಅರ್ಥ ಕೂಡ ಸಹಿತ ಹೇಳ್ತಾರೆ. ಅದು ಅವರು ಆ ಥರ ಹೇಳ್ಕೊಡೋದ್ರಿಂದ ನಮ್ಗೆ ಆ ದೇವಿನೇ ನೋಡಿದಷ್ಟು ಸಂತೋಷ ಆಗುತ್ತೆ. ಮತ್ತು ಅವರು ರಚಿಸಿದ ಭಕ್ತಿಗೀತೆಗಳೆಲ್ಲ ಹೇಳಿದ್ದಾರೆ ಅರ್ಥಪೂರ್ಣವಾಗಿ, ಅದು ನಮ್ಗೆ ತುಂಬ ಸಂತೋಷ ಆಗುತ್ತೆ. ಮತ್ತು ಅವರು ನಮ್ಮ ಜೀವನದಲ್ಲಿ ಶಿಸ್ತುಬದ್ಧವಾಗಿರಬೇಕು ಅನ್ನೋದನ್ನು ಸಹ ಹೇಳ್ಕೊಟ್ಟಿದ್ದಾರೆ, ಅದು ನಮ್ಗೆ ತುಂಬ ಸಂತೋಷ ಆಗುತ್ತೆ. ಅದೆಲ್ಲ ನಾವು ಕಲ್ತ್ಕೊತಾ ಇದ್ದೀವಿ. ಅವರಿಗೆ ತುಂಬ ಧನ್ಯವಾದಗಳು.
ಹರಿ ಓಂ. ನನ್ನ ಹೆಸರು ಲತಾ ಅಂತ, ಯಶವಂತಪುರ ಬ್ಯಾಚಿಂದ ಬಂದಿದ್ದೀನಿ. ಇವತ್ತು ಗುರು ಪೂರ್ಣಿಮೆ ಪರವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೀವಿ. ವೀಣಾಜಿ ಅಂತಹ ಒಂದು ಗುರುಗಳು ಸಿಕ್ಕಿರೋದು ನಮ್ಮ ಪೂರ್ವಜನ್ಮದ ಪುಣ್ಯವೇ ಸರಿ. ತಾಯಿ ಶಾರದಾಂಬೆಯ ಮಗಳ ಥರ ಅವರು ನಮಗೆ ಎಲ್ಲಕ್ಕೂ ಅರ್ಥಗರ್ಭಿತವಾಗಿ ಲಲಿತಾ ಸಹಸ್ರನಾಮ, ಭಕ್ತಿಗೀತೆಗಳೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಕತ್ತಲಿಂದ ಬೆಳಕಿನೆಡೆಗೆ ತೆರೆಯಲು ಗುರುವಿನ ಮಾರ್ಗ ಬೇಕು ಅನ್ನೋ ಥರ ದೇವರ ಆಶೀರ್ವಾದದಿಂದ ನಮಗೆ ತಾಯಿ ಶಾರದಾಂಬೆ ಲಲಿತಾದೇವಿಯ ಆಶೀರ್ವಾದದಿಂದ ನಮಗೆ ವೀಣಾಜಿ ಸಿಕ್ಕಿದ್ದಾರೆ. ತುಂಬ ಹೃತ್ಪೂರ್ವಕ ಧನ್ಯವಾದಗಳು.
ಹರಿ ಓಂ. ನನ್ನ ಹೆಸರು ರಮಾ. ನಾನು ಮಹತಿವೃಂದ ಯಶವಂತಪುರದಿಂದ ಬಂದಿದ್ದೇನೆ. ಇಂದು ಗುರುಪೂರ್ಣಿಮೆಯ ದಿನದಂದು ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ಪವಿತ್ರವಾದ ದಿನ. ಗುರು ಎಂದರೆ ಕೇವಲ ವ್ಯಕ್ತಿಯಲ್ಲ, ಅದು ಶಕ್ತಿ. ವೀಣಾಜಿಯವರು ದೊರಕಿರುವುದು ನಮಗೆ ಗುರುಗಳಾಗಿ ಅದು ಒಂದು ಶಕ್ತಿ. ಗು ಎಂದರೆ ಅಜ್ಞಾನ, ರು ಎಂದರೆ ಕಳೆಯುವುದು. ಅಜ್ಞಾನದ ಕತ್ತಲನ್ನು ಕಳೆದು ಸುಜ್ಞಾನದ ಬೆಳಕಿನಗೆ ಕರೆದೊಯ್ಯುವುದೇ ಗುರು ಎಂಬ ಶಬ್ದ. ದೇವರ ನಾಮ, ಲಲಿತಾ ಸಹಸ್ರನಾಮ, ಭಕ್ತಿಗೀತೆಗಳು ಇವೆಲ್ಲವನ್ನು ನಮಗೆ ಅವರು ತಿಳಿ ಹೇಳಿಕೊಡುವುದಲ್ಲದೆ ಅದರ ಅರ್ಥವನ್ನು ಸಹ ನಮಗೆ ಅರ್ಥವಾಗುವ ರೀತಿಯಲ್ಲಿ ವಿವರಿಸಿ ತಮ್ಮ ಜ್ಞಾನ ಭಂಡಾರವನ್ನು ನಮಗೆ ಧಾರೆ ಎರೆಯುತ್ತಿದ್ದಾರೆ. ಇಂತಹ ಗುರುಗಳು ಸಿಕ್ಕಿರುವುದು ನಮ್ಮ ಪೂರ್ವಜನ್ಮ ಸುಕೃತವೇ ಎನ್ನಬಹುದಾಗಿದೆ. ಅಂತಹ ಗುರುಗಳಾದ ವೀಣಾಜಿಯವರಿಗೆ ಧನ್ಯವಾದಗಳು.
ಹರಿ ಓಂ. ನನ್ನ ಹೆಸರು ವಿಜಯಮ್ಮ ಅಂತ, ಯಶವಂತಪುರ ಬ್ರಾಂಚಿಂದ ಬಂದಿದ್ದೀನಿ. ನಮಗೆ ಮುಂಚೆ ಮೇಡಮ್ ಗೊತ್ತೇ ಇರಲಿಲ್ಲ. ಯಾರೋ ಒಬ್ಬರು ಪರಿಚಯ ಮಾಡಿಸಿ ಇವ್ರನ್ನ ಅದು ಗುರುತು ಮಾಡಿಕೊಟ್ರು. ಅವರಿಂದ ನಾವು ಲಲಿತಾ ಸಹಸ್ರನಾಮದ್ದು ಬೇಕಾದಷ್ಟು ಕಲಿತಾ ಇದ್ದೀವಿ. ಅರ್ಥಪೂರ್ಣವಾಗಿ ಹೇಳ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ. ವಾರಕ್ಕೊಂದು ದಿವಸ ನಾವು ಇಂಟ್ರೆಸ್ಟಾಗಿ ಹೋಗಿ ಕೇಳಿಸ್ಕೊಂಡು ಅದನ್ನೇ ಕಲಿಬೇಕು ಅಂತ ನಾವು ಆಸೆ ಆಗಿದೆ. ಹಾಗೆ ವಾರಕ್ಕೊಂದು ಸರಿ ಬಂದು ನಮ್ಮನ್ನೆಲ್ಲ ಇದು ಮಾಡಿ ಅರ್ಥಪೂರ್ಣವಾಗಿ ಹೇಳ್ಕೊಡ್ತಾರೆ. ನಾವು ಲಲಿತಾ ಸಹಸ್ರನಾಮ ಕಲ್ತಿದ್ವಿ ಮುಂಚೆ, ಈ ಥರ ಕಲ್ತಿರಲಿಲ್ಲ. ಇವಾಗ ಚೆನ್ನಾಗಿ ಹೋಗಬೇಕು ಅನಿಸುತ್ತೆ. ನನಗೆ ಹುಷಾರೇ ಇರಲ್ಲ, ಆದ್ದರಿಂದ ಯಾವತ್ತಾಗುತ್ತೋ ಅವತ್ತು ಹೋಗ್ತೀನಿ. ತುಂಬ ಧನ್ಯವಾದ. ಮೇಡಮ್ಗೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ.
ಹರಿ ಓಂ, ನಮಸ್ಕಾರ. ನನ್ನ ಹೆಸರು ಜಯಂತಿ. ನಾನು ಯಶವಂತಪುರ ಬ್ಯಾಚಿಂದ ಬಂದಿದ್ದೇನೆ. ನನಗೆ ಆಧ್ಯಾತ್ಮಿಕ ಬಗ್ಗೆ ಒಲವು ಬರಲು ಕಾರಣವಾದವರು ನಮ್ಮ ಗುರುಗಳಾದ ಶ್ರೀಮತಿ ವೀಣಾಜಿಯವರು. ಅವರು ಗುರುಗಳು ಅಂತ ಹೇಳೋದಕ್ಕಿಂತ ಮಹಾನ್ ತಾಯಿ, ಒಂದು ಶಕ್ತಿ ಅಂತ ಹೇಳೋಕ್ಕೆ ನಾನು ಬಯಸ್ತೇನೆ. ಆಕೆಯ ಮಾರ್ಗದರ್ಶನದಿಂದ ನನ್ನ ಜೀವನ ಶೈಲಿಯೇ ಬದಲಾವಣೆಯಾಯಿತು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಹರಿ ಓಂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು ಚಂದ್ರಿಕಾ. ನಾನು ಯಶವಂತಪುರ ಬ್ಯಾಚಿಂದ ಬಂದಿದ್ದೀನಿ. ನಮಗೆ ವೀಣಾಜಿ ಅಂತ ಗುರುಗಳು ಸಿಕ್ಕಿರೋದು ನಮ್ಮ ಪೂರ್ವ ಜನ್ಮದ ಪುಣ್ಯ. ನಮಗೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹಾಡುಗಳು ಮತ್ತು ಎಲ್ಲನೂ ಅರ್ಥಪೂರಿತವಾಗಿ ಹೇಳಿಕೊಡ್ತಿದ್ದಾರೆ. ಧನ್ಯವಾದಗಳು. ಹರಿ
ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ ಅಂತ. ನಾನು ಯಶವಂತಪುರ ಬ್ಯಾಚಿಂದ ಬಂದಿದ್ದೀನಿ. ವೀಣಾಜಿ ಮೊದಲಾಗಿ ನಾನು ಗುರುಪೂರ್ಣಿಮೆಯ ಶುಭ ಹಾರೈಸ್ತೀನಿ. ಅವರು ಮನಸ್ಫೂರ್ತಿಯಾಗಿ ತುಂಬ ಹೃದಯದಿಂದ ಹೇಳ್ಕೊಡ್ತಾರೆ. ಎಲ್ಲ ಭಕ್ತಿಗೀತೆಗಳು, ಲಲಿತ ಸಹಸ್ರನಾಮ ಹಾಗೂ ಬೇರೆ ಸಂಗೀತ ಗೀತೆಗಳನ್ನೆಲ್ಲ ಅರ್ಥಪೂರ್ಣವಾಗಿ ಪದ ಎಲ್ಲ ಬಿಡಿಸಿ ಹೇಳ್ಕೊಡ್ತಾರೆ. ಅದರಿಂದ ನಮಗೆ ತುಂಬ ನಾಲೆಜ್ ಇಂಪ್ರೂವ್ ಆಗುತ್ತೆ. ಅವ್ರಿಗೆ ಯಾವಾಗಲೂ ನಾನು ಶುಭ ಹಾರೈಸ್ತೀನಿ ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ನಮಸ್ತೆ, ನಾನು ಭಾರತಿ. ನಾನು ಯಶವಂತಪುರ ಬ್ಯಾಚಿಂದ. ಮೊದಲನೇದಾಗಿ ನಾನು ಗುರು ಪೌರ್ಣಿಮೆಯ ದಿನ ಪ್ರಯುಕ್ತ ಎಲ್ಲ ಗುರುಗಳಿಗೂ ನನ್ನ ನಮನ ಹೇಳಬೇಕು ಅಂತ ಬಯಸ್ತೇನೆ. ಗುರು ಅಂದರೆ ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕರೆದು ಒಯ್ಯುವವನು ಗುರು ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಗುರುಗಳಾದ ವೀಣಾಜಿ ನಮಗೆ ಲಲಿತಾ ಸಹಸ್ರನಾಮ ಮತ್ತು ಭಜನೆ ಎಲ್ಲ ಅರ್ಥಪೂರ್ಣವಾಗಿ ಹೇಳ್ಕೊಡುತ್ತಿದ್ದಾರೆ. ನಾನು ಅವರು ಶಿಷ್ಯಲಾಗಿರೋದು ನನ್ನ ತುಂಬ ಅದೃಷ್ಟ ಅಂತ ಭಾವಿಸ್ತೇನೆ. ನಮಸ್ಕಾರ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ರಾಮ ಗುರುವೇ ಶ್ಯಾಮ ಗುರುವೇ ನಮಗೆ ಎಲ್ಲ. ಹಾಗೆ ಸಂಗೀತ ಮಾರ್ಗದಲ್ಲಿ ನಮಗೆ ವೀಣಾಜಿ ಅವರು ತುಂಬಾ ನಮಗೆ ಮುಂದೆ ತಂದಿದ್ದಾರೆ. ನಾವು ಎಲ್ಲಾರ ಫಂಕ್ಷನ್ಗೆ ಹೋದಾಗ ಹಾಡು ಹೇಳಬೇಕು ಅಂದ್ರೆ ತುಂಬ ಹಿಂಜರಿತಾ ಇದ್ವಿ. ಬಟ್ ಅವ್ರ ಕೃಪೆಯಿಂದ, ಅವರು ದಾರಿ ತೋರಿಸಿರೋದ್ರಿಂದ ನಮ್ಗೆ ಇವಾಗ ಯಾವುದೇ ಭಯ ಇಲ್ದಲೆ, ಯಾವುದೇ ಸ್ಟೇಜ್ ವೇದಿಕೆ ಭಯ ಇಲ್ದಲೆ ಆರಾಮಾಗಿ ಹಾಡು ಹೇಳೋ ಥರ ಮಾಡಿದ್ದಾರೆ. ಅವ್ರಿಗೆ ನನ್ನ ನಮನಗಳು.
ಶ್ರೀ ಗುರುಭ್ಯೋ ನಮಃ. ಗುರು ಪೂರ್ಣಿಮೆಯ ಶುಭಾಶಯಗಳು. ನಾನು ಇವಾಗ ವೀಣಾ ಅಮ್ಮನ ಒಂದ್ ಮೇಲೆ ಲೈಕ್ ಒಂದ್ ಎರಡು ಮಾತುಗಳನ್ನ ಆಡ್ತೀನಿ, ಆಡಕ್ ಬಯಸ್ತೀನಿ ಇವತ್ತು. ಸೊ ಲಲಿತಾ ಸಹಸ್ರನಾಮ ಅವ್ರು ಪಠನೆ ಮಾಡೋದು, ಸೀದಾ ಅವರ ಪಾರಾಯಣ ಟೈಮ್ನಲ್ಲಿ ಕೂತ್ಕೊಂಡ್ರೆ ಅವರು ಪಾರಾಯಣ ಮಾಡುವಾಗ ಲಲಿತೆಯನ್ನೇ ನೋಡಿದಷ್ಟು ಸಂತೋಷ ಆಗುತ್ತೆ. ಹಾಗೆ ಗಮಕ ವಾಚನ ಮಾಡ್ತಾರೆ. ಸೊ ಆ ಗುರುಗಳ ಶಿಷ್ಯರಾಗೋದಕ್ಕೆ ನಮ್ಗೆ ಎಷ್ಟೋ ಜನ್ಮದ ಪುಣ್ಯ ಅಂತ ಅನ್ಕೋತೀನಿ. ತುಂಬಾ thank you Veena ಅಮ್ಮ.
Nagaratna, Yeshwanthpur batch. ನಮಗೆ ವೀಣಾಜಿಯವರು ಪರಿಚಯ ಆಗಿ ಒಂದು ವರ್ಷ ಆಯಿತು. ನಮಗೆ ವೀಣಾಜಿಯವರು ಲಲಿತಾ ಸಹಸ್ರನಾಮನ ಅರ್ಥಗರ್ಭಿತವಾಗಿ ಹೇಳ್ಕೊಡ್ತಾರೆ. ಲಲಿತಾ ಅಷ್ಟೋತ್ರನ ಎಲ್ಲದಕ್ಕೂ ಒಂದೊಂದು ಅರ್ಥ, ಅದಕ್ಕೆ ಮತ್ತೆ ಬಿಡಿಸಿ ಎಲ್ಲ ಅಕ್ಷರಗಳನ್ನ ಬಿಡಿಸಿ ಅರ್ಥ ಹೇಳಿ ನಮಗೆ ಪ್ರತಿಯೊಂದು ದೇವರ ನಾಮಗಳು ಎಲ್ಲನೂ ಪ್ರತಿಯೊಂದೂ ಬಿಡಿಸಿ ಬಿಡಿಸಿ ಅಕ್ಷರಗಳನ್ನ ಚೆನ್ನಾಗಿ ಮನ ಮುಟ್ಟೋ ಥರ ಹೇಳ್ಕೊಡ್ತಾರೆ. ಇದು ನಮಗೆ ತುಂಬ ಖುಷಿಯಾಗಿದೆ. ಮತ್ತು ನಾನು ಮನೇಲೇ ಕೂತು ಸುಮ್ಮನೆ ಸಮಯ ವ್ಯರ್ಥ ಮಾಡೋದ್ರಿಂದ, ಇದನ್ನೆಲ್ಲ ಕಲಿಯೋದ್ರಿಂದ ನನಗೂ ಮನಸ್ಸಿಗೆ ತುಂಬ ಖುಷಿಯಾಗಿದೆ. ಖುಷಿಯಾಗಿ ನನ್ನ ಕ್ಲಾಸಿಗೆ ಬಂದು ಅಟೆಂಡ್ ಮಾಡಿ ವೀಣಾಜಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
ಹರಿ ಓಂ. ಸುಜಾತ, ಯಶವಂತಪುರ ಬ್ಯಾಚ್. ನನ್ನ ಗುರುಗಳಾದ ವೀಣಾಜಿ ಅವರಿಂದ ಅನೇಕ ಆಧ್ಯಾತ್ಮಿಕ ವಿಷಯಗಳನ್ನು ಕಲಿತಾ ಇದ್ದೀನಿ. ಹಾಗೆ ಲಲಿತಾ ಸಹಸ್ರನಾಮವನ್ನು ಕೂಡ ರಾಗದಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ ನಮ್ಮ ಗುರುಗಳು. ಅನೇಕ ಆಧ್ಯಾತ್ಮಿಕ ವಿಷಯಗಳನ್ನು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಂಡು ಅದರಿಂದ ಮುಂದೆ ಬರೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ ಅಂತ ನಮ್ಮ ಗುರುಗಳು ಅನೇಕ ಸಾರಿ ತಿಳಿಸ್ತಾ ಇರ್ತಾರೆ. ಧನ್ಯವಾದಗಳು ವೀಣಾಜಿ. ಹರಿ ಓಂ.
Hari Om, my name is Kavita from Yeshwanthpur batch. Veenaji is my teacher, teaches us Lalita Sahasranama with meaning and all God's devotional songs, and teaches us the moral and value lessons which are important to our life. I have learned a lot by seeing you, Veenaji. I am so blessed to have you in my life, and I need your support and blessings for my further career in my life. Thank you, Veenaji, for your guidance to our lives.
ನಮಸ್ಕಾರ, ನಾನು ಶ್ರೀದೇವಿ, ಮಲ್ಲೇಶ್ವರಂ ಬ್ಯಾಚಿಂದ. ಇವತ್ತು ನಾವು ಗುರು ಪೂರ್ಣಿಮಾ ಅಂಗವಾಗಿ ಇಲ್ಲೆಲ್ಲ ಸೇರಿದ್ದೇವೆ. ಈ ಸುದಿನದಂದು ನಾನು ನಮ್ಮ ಗುರುಗಳಾದ ವೀಣಾಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಪುರಂದರದಾಸರು ಹೇಳಿದ ಒಂದು ಹಾಡು ನನಗೆ ನೆನಪಿಗೆ ಬರುತ್ತೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾರೆ. ಅದೇ ಥರ ನಮ್ಮ ಜೀವನದಲ್ಲಿ ನಮಗೆ ಶ್ರೀಮತಿ ವೀಣಾಜಿ ಅವರು ಸಿಕ್ಕಿದ್ದು ನಿಜವಾಗ್ಲೂ ಪುಣ್ಯದ ಒಂದು ಆಶೀರ್ವಾದ ಆಗಿದೆ. ಯಾಕಂದರೆ ಅವರ ಆಶೀರ್ವಾದ, ಅವರ ಮಾರ್ಗದರ್ಶನದಲ್ಲಿ ನಮ್ಮ ಆಧ್ಯಾತ್ಮಿಕ ಪಯಣ ತುಂಬ ಯಶಸ್ವಿಯಿಂದ ನಡೀತಾ ಇದೆ. ಭಗವದ್ಗೀತೆ, ಲಲಿತಾ ಹಾಡುಗಳು ಮತ್ತು ಕೃಷ್ಣನ ಹಾಡುಗಳು ತುಂಬ ಚೆನ್ನಾಗಿ ಹೇಳ್ತಾರೆ. ಅವರಲ್ಲಿರುವ ಪಾಂಡಿತ್ಯ, ಅವರಲ್ಲಿರುವ ಸರಳತೆ, ಅವರ ಸುಂದರ ವ್ಯಕ್ತಿತ್ವ ತುಂಬಾ ಎಲ್ಲರನ್ನೂ ಆಕರ್ಷಿಸುತ್ತೆ. ಇವರು ನಮಗೆ ಸಿಕ್ಕಿರೋದು ಹಿಂದಿನ ಜನ್ಮದ ಪುಣ್ಯದ ಸುಕೃತವೇ ಸರಿ ಅಂತ ಅಂದ್ಕೊಳ್ತೀನಿ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾನು ಪ್ರೇಮ ಅಂತ ಮಲ್ಲೇಶ್ವರಂ ಬ್ಯಾಚಿಂದ. ಬರೀ ಪ್ರಾಪಂಚಿಕ ವ್ಯವಹಾರದಲ್ಲೇ ಮುಳುಗಿದ್ದ ನಮ್ಮೆಲ್ಲರಿಗೂ ಆಧ್ಯಾತ್ಮಿಕ ಪ್ರಜ್ಞೆ ಮೂಡಿಸ್ಬಿಟ್ಟು ಮತ್ತು ಜೀವನದ ಯಥಾರ್ಥ ಚಿಂತನೆಗೆ ಹಚ್ಚಿ ಮತ್ತೆ ಅದರಿಂದ ವಿಮುಖರಾಗದಂತೆ ನಮ್ಮ ವೀಣಾಜಿಯವರು ಅವರ ಬೋಧನಾ ಕ್ರಮಗಳಿಂದ ಸದಾ ಜಾಗೃತರಾಗಿರುವಂತೆ ಮಾಡಿರುವ ನಮ್ಮ ಗುರುಗಳಾದ ವೀಣಾಜಿಯವರಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೀನಿ. ಧನ್ಯವಾದ.
ಹರಿ ಓಂ. ನನ್ನ ಹೆಸರು ಚಂದ್ರಿಕಾ ಪ್ರಸಾದ್, ಮಲ್ಲೇಶ್ವರ ಬ್ಯಾಚಿಂದ ನಾನು ಬಂದಿರೋದು. ಪ್ರಾಪಂಚಿಕತೆಯಲ್ಲಿ ನಾವೆಲ್ಲರೂ ಸುಖಿಗಳು, ಅತ್ಯಂತ ಸುಖಿಗಳು. ಆದರೆ ಆಧ್ಯಾತ್ಮಿಕ ಬದುಕಿನಲ್ಲಿ ನಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತಿರುವ ವೀಣಾಜಿಯವರಿಗೆ ಅನಂತ ವಂದನೆಗಳು. ಈ ಗುರುಪೂರ್ಣಿಮೆ ದಿನ ಅಂಥ ಗುರುಗಳಿಗೆ ವಂದನೆ ಸಲ್ಲಿಸುವ ದಿನ ಇದು. ತುಂಬ ಅದೃಷ್ಟದಿಂದ ಇಂಥ ಗುರುಗಳು ನಮಗೆ ಸಿಗ್ತಾರೆ. ಖಂಡಿತ ಆ ಗುರುಗಳು ನನಗೆ ಸಿಕ್ಕಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಾಧ್ಯವಾಗಲಿಲ್ಲ. ಆದರೆ ಸಮುದ್ರದಲ್ಲಿ ಹೋದಾಗ ಎಷ್ಟು ನೀರು ದೊರಕುತ್ತೋ ನಮ್ಮ ಪಾಲಿಗೆ ಅಷ್ಟೇ. ಆದರೆ ಅದನ್ನು ನಾವು ಇನ್ನೂ ಹೆಚ್ಚಿನದಾಗಿ ಮಾಡ್ಕೊಳ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಭಗವಂತ ಕೃಪೆ ತೋರಿಸಿ ಗುರುವಿನ ಆಶೀರ್ವಾದನೂ ಬೇಕು ಅಂತ ಹೇಳ್ತಾ ಇದ್ದೀನಿ. ವಂದನೆಗಳು.
ಹರಿ ಓಂ. ನನ್ನ ಹೆಸರು ಪದ್ಮಜ, ಮಲ್ಲೇಶ್ವರಂ ಬ್ಯಾಚ್. ಆಧ್ಯಾತ್ಮಿಕ ಮತ್ತು ಭಕ್ತಿ ಕ್ಷೇತ್ರದಲ್ಲಿ ನನ್ನ ಪ್ರಯಾಣ 2014ನಲ್ಲಿ ನಮ್ಮ ಗುರುಗಳಾದ ವೀಣಾಜಿ ಅವರ ವಿಷ್ಣು ಸಹಸ್ರನಾಮ ತರಗತಿಯಿಂದ ಪ್ರಾರಂಭವಾಯಿತು. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಾನು ಕಲ್ತಿದ್ದ ಎಲ್ಲವೂ ಅವರ ಬೋಧನೆಗಳಿಂದ ಆಗಿದೆ. ಅದು ಮತ್ತು ನನ್ನ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತಂದಿದೆ. ನಾನು ಸದಾ ಅವರಿಗೆ ಋಣಿಯಾಗಿರುತ್ತೇನೆ. ಧನ್ಯವಾದಗಳು.
ನಮಸ್ತೆ, ನಾನು ಮಲ್ಲೇಶ್ವರಂ ಬ್ರಾಂಚ್ ಲತಾ ಅಂತ ಹೇಳಿ. ನಾನು 3 ವರ್ಷದಿಂದ ವೀಣಾಜಿ ಅವ್ರ ಜೊತೆಗೆ ಭಗವದ್ಗೀತೆ ಅಭ್ಯಾಸ ಮಾಡ್ತಾಯಿದ್ದೀನಿ. ಗುರು ಅಂದರೆ ಕತ್ತಲಿಂದ ಅಂಧಕಾರದಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗ್ತಾರ ಗುರುಗಳಿಗೆ ನನ್ನ ವೀಣಾಜಿ ಅವರಿಗೆ ತುಂಬ ಅಭಿನಂದನೆಗಳು.
ಜೀವನ ನಿಂತ ನೀರಾಗಬಾರದು, ಹರಿವ ನೀರಾಗಬೇಕು ಅಂತ ಹೇಳಿ ನಮ್ಮನ್ನು ತಿದ್ಕೊಳ್ಳೋ, ಅಂದರೆ ಸೆಲ್ಫ್ ರಿಯಲೈಸೇಷನ್ ಯಾವ ಥರ ಮಾಡ್ಕೋಬೋದು ಅಂತ ಹೇಳಿ ಬೇರೆಯವ್ರನ್ನ ಕೇಳಿದ್ರೆ ನಮಗೆ ನಮ್ಮಲ್ಲೇ ಇರುವ ಕಷ್ಟಗಳಿಗೆ, ಕ್ವೆಶನ್ಗೆ ಆನ್ಸರ್ ಸಿಗತ್ತೆ ಅಂತ, ಯಾವ ಥರ ನಾವು ಅದನ್ನು ಹುಡ್ಕೊಂಡು ಅದಕ್ಕೆ ಯಾವ ಥರ ಪರಿಹಾರ ಸಿಗತ್ತೆ ಅಂತ ಹೇಳಿ ವೀಣಾಜಿ ಅವ್ರ ಕಡೆಯಿಂದ ನನಗೆ ತುಂಬ ಅದಕ್ಕೆ ಹೆಲ್ಪ್ ಆಗಿದೆ. ಇದರಿಂದ ತುಂಬ ಜೀವನದಲ್ಲಿ ಪರಿವರ್ತನೆಯೂ ಆಗಿದೆ. ಇದಕ್ಕೆ ನನ್ನ ವೀಣಾಜಿ ಅವರಿಗೆ ತುಂಬ ಅಭಿನಂದನೆ.
ಹರಿ ಓಂ, ನಮಸ್ಕಾರ. ನನ್ನ ಹೆಸರು ವಿದ್ಯಾ ಸುಮೇಶ್ ಅಂತ. ನಾನು ಮಲ್ಲೇಶ್ವರಂ ಭಗವದ್ಗೀತೆ ಬ್ಯಾಚಿಂದ ಬಂದಿದ್ದೀನಿ. ನನಗೆ ಜೀವನದಲ್ಲಿ ನೆಮ್ಮದಿ, ಶಾಂತಿ ಬೇಕು ಅಂತ ಭಗವದ್ಗೀತೆ ಕ್ಲಾಸಿಗೆ ಸೇರಿಕೊಂಡೆ. ಆದರೆ ಇಲ್ಲಿ ಬಂದ ನಂತರ ಗೊತ್ತಾಯಿತು ವೀಣಾಜಿಯವರು ಎಷ್ಟು ದೊಡ್ಡ ಜ್ಞಾನ ಭಂಡಾರ ಅಂತ. ನಮ್ಮ ಮನಸ್ಸಿನಲ್ಲಿ ಬರೋ ಎಲ್ಲ ಸಮಸ್ಯೆ, ಪ್ರಶ್ನೆ ಎಲ್ಲದಕ್ಕೂ ತುಂಬ ಸಮಂಜಸವಾಗಿ ಉತ್ತರ ಕೊಡ್ತಾರೆ. ಅದು ಈ ಸತ್ಸಂಗದಲ್ಲಿ ನಂಗೆ ತುಂಬ ನೆಮ್ಮದಿ ಕಂಡುಕೊಂಡಿದ್ದೀನಿ. ಹಾಗೆ ಒಳ್ಳೆಯ ಸ್ನೇಹಿತರ ಗುಂಪು ನನಗೆ ಸಿಕ್ಕಿದೆ. ಅದರಿಂದ ವೀಣಾಜಿಯವರಿಗೆ ನನ್ನ ಮನಃಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ತೆ ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ನಾನು ಜ್ಯೋತಿ ಲಕ್ಷ್ಮಿ, ಮಲ್ಲೇಶ್ವರಂ ಬ್ಯಾಚ್ನಿಂದ. ಜೀವನದ ಸಾರ್ಥಕತೆಗೆ ವೈಯಕ್ತಿಕ ಬದುಕು, ವೃತ್ತಿ ಜೀವನದ ನಂತರ ಆಧ್ಯಾತ್ಮಿಕತೆನೂ ಅಷ್ಟೇ ಇಂಪಾರ್ಟೆಂಟು. ಈ ಒಂದು ಹಾದಿಯಲ್ಲಿ ನಮ್ಮನ್ನು ಕೈ ಹಿಡಿದು ನಡೆಸ್ತಿರೋರು ಗುರು ವೀಣಾಜಿಯವರು. ಸೊ ಯಾವುದೇ ಒಂದು ಕಲಿಕೆಗೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತಾರೆ. ಗುರುಸ್ಥಾನದಲ್ಲಿ ನಿಂತು ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ. ಅವರ ಆಧ್ಯಾತ್ಮಿಕ ವಿಚಾರಧಾರೆಗಳು, ಮೌಲ್ಯಗಳು ನಾವು ಜೀವನವನ್ನು ನೋಡೋ ರೀತಿನೇ ಬದಲಾಯಿಸಿದೆ. ಅಂತ ಗುರುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ಹರಿ ಓಂ, ನಮಸ್ತೆ. ನನ್ನ ಹೆಸರು ಸುಮತಿ ಆನಂದ್ ಅಂತ, ಮಲ್ಲೇಶ್ವರಂ ಬ್ಯಾಚಿಂದ. ಈ ಗುರುಪೂರ್ಣಿಮೆಯ ಪ್ರಯುಕ್ತ ವೀಣಾಜಿ ಅವರಿಗೆ ಶುಭಾಶಯಗಳು. ವೀಣಾಜಿ ಅವರ ಕ್ಲಾಸಲ್ಲಿ ನಾನು ಕಲ್ತ್ಕೊಂಡಂಥ ವಿಷಯ ಅಂದರೆ, ಯಾವ್ದಾದ್ರು ಒಂದು ವಿಷಯ ಅರ್ಥ ಆಗೋ ತನಕ ಅವರು ಮುಂದೆ ನೆಕ್ಸ್ಟ್ ಲೆಸನ್ಗೆ, ನೆಕ್ಸ್ಟ್ ಶ್ಲೋಕಕ್ಕೆ ಹೋಗೋದಿಲ್ಲ. ಅದು ನನಗೆ ತುಂಬ ಇಷ್ಟ ಆಗಿರೋಂಥ ವಿಷಯ. ಆಮೇಲೆ ಒಂದು ಬಾಂಡಿಂಗ್ ಅವ್ರ ಹತ್ರ ಬರೀ ನಾವು ಒಂದು ಸ್ಟೂಡೆಂಟ್ಸ್ ಅಂತ ಅಲ್ಲದೆ ಅಪಾರ್ಟ್ ಫ್ರಮ್ ಸ್ಟೂಡೆಂಟ್ಸ್ ಒಂದು ಪರ್ಸ್ನಲ್ ಬಾಂಡಿಂಗ್ ಇಟ್ಕೊಂಡಿರ್ತಾರೆ. ನಂಗೆ ಅದು ತುಂಬ ಇಷ್ಟ ಆಯಿತು. ಅದು ಬಿಟ್ಟು ಶ್ಲೋಕ ಹೇಳ್ಕೊಡ್ತಾರಲ್ಲ, ಅದರಲ್ಲಿ ಹನುಮಾನ್ ಚಾಲೀಸ ಹೇಳ್ಕೊಟ್ಟಿದ್ದು ಇವತ್ತಿಗೂ ನನ್ನ ಮಗಳು ಮನೆ ಬಿಟ್ಟು ಹೊರಗಡೆ ಹೋಗಕ್ಕೆ ಮುಂಚೆ ಅದನ್ನ ಹೇಳೇ ಹೋಗೋದು. ಸೊ ಈ ಥರ ಗುರುಗಳು ಸಿಕ್ಕಿರೋದು ತುಂಬ ಪುಣ್ಯ ಮಾಡಿದ್ದೀವಿ. ಹರಿ ಓಂ.
ಹರಿ ಓಂ. ನಾನು ಉಷಾ ಸುಬ್ರಹ್ಮಣ್ಯಂ, ಮಲ್ಲೇಶ್ವರ ವಿಭಾಗದಿಂದ ನಾನು ಮಾತಾಡ್ತಿದ್ದೀನಿ. ವೀಣಾಜಿ ಬಗ್ಗೆ ಎಲ್ಲರೂ ತುಂಬ ಹೇಳಿದ್ದೀರಾ, ಬಟ್ ನಾನು ಅವರ ಉಪನ್ಯಾಸದ ಕ್ಲಾಸ್ಗಳು ಮತ್ತು ಮಲ್ಲೇಶ್ವರಂ ಶಂಕರ ಮಠದಲ್ಲಿ ನಡೆದ ಶಂಕರಾಚಾರ್ಯರ ಬಗ್ಗೆ ಉಪನ್ಯಾಸ ಇವನ್ನೆಲ್ಲ ಕೇಳಿ ತುಂಬ ಪ್ರಭಾವಿತಳಾಗಿ ನನ್ನ ಒಂದು ಅವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಹೇಳಲು ಬಯಸ್ತೇನೆ. ಮತ್ತು ಅವರಿಂದ ನಾವು ಕಲಿಬೇಕಾಗಿರೋದು ಪ್ರತಿಯೊಂದು ವಿಷಯದಲ್ಲಿ ಕಲಿಬೇಕು. ಮತ್ತು ಈ ಉಪನ್ಯಾಸಗಳನ್ನು ಅವರು ವಿವರಣೆ ಕೊಡಬೇಕಾದ್ರೆ ಅರ್ಥಪೂರ್ಣವಾಗಿ ಹೇಳ್ತಾರೆ. ನಮಗೆ ಬರುವ ಸಣ್ಣ ಸಣ್ಣ ಪ್ರಶ್ನೆಗಳಿಗೆ ಬಹಳ ಸರಳತೆಯಿಂದ ಸುಂದರವಾಗಿ ನಮ್ಗೆ ಅರ್ಥ ಆಗೋ ಹಾಗೆ ಹೇಳ್ಕೊಡ್ತಾರೆ. ಅಂಥ ಗುರುಗಳು ನಮಗೆ ಸಿಕ್ಕಿರೋದು ನಾವೆಲ್ಲರೂ ಧನ್ಯ. ಮತ್ತು ಇಂಥ ಗುರುಗಳನ್ನು ಕೊಟ್ಟ ಆ ಭಗವಂತನಿಗೆ ನನ್ನ ನಮನಗಳು.
ಹರಿ ಓಂ. ಲತಾ ಎಂಬ ಹೆಸರಿನವಳಾದ ನಾನು ಮಲ್ಲೇಶ್ವರಂ ತದ್ವನಂ ವೃಂದದಿಂದ ವೀಣಾಜಿ ಶಿಷ್ಯೆಯಾಗಿ 10 ವರ್ಷಗಳಿಂದ ತರಗತಿಗೆ ಬರ್ತಾ ಇದ್ದೇನೆ. ವೀಣಾಜಿಯವರು ನಮಗೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಕೈವಲ್ಯ, ಗೇನ, ಮುಕುಂದಮಾಲ, ಅಮೃತಬಿಂದು, ಶ್ರೀಮದ್ ಭಗವದ್ಗೀತಾ, ವಿವೇಕ ಚೂಡಾಮಣಿ ಹೀಗೆ ಅನೇಕ ಗ್ರಂಥಗಳ ಪಾಠ ಮಾಡಿರುತ್ತಾರೆ. ನಮಗೂ ಕೂಡ ಆ ಗ್ರಂಥಗಳನ್ನು ಅಭ್ಯಾಸ ಮಾಡ್ತಾ ತುಂಬ ಸಂತೋಷವಾಗಿದೆ. ಚಿದಾನಂದಜಿಯವರು ಹೇಳಿದಂತೆ ಯಾರು ಶ್ರೀಮದ್ ಭಗವದ್ಗೀತಾ ಮತ್ತು ವಿವೇಕ ಚೂಡಾಮಣಿಯನ್ನು ಯಾರು ಅಧ್ಯಯನ ಮಾಡ್ತಾರೋ ಅವರಲ್ಲಿ ಒಂದು ಬದಲಾವಣೆ ಕಾಣ್ಬೋದು ಅಂತ ಹೇಳಿದರು. ಆ ಬದಲಾವಣೆಯನ್ನು ನಮ್ಮಲ್ಲೇ ನಾವು ಕಂಡುಕೊಂಡಿದ್ದೀವಿ ಅಂತ ಹೇಳ್ತಾ ಈ ಸತ್ಸಂಗ ಏರ್ಪಡಿಸಿದ ವೀಣಾಜಿಯವರಿಗೆ ಅನಂತ ಅನಂತ ವಂದನೆಗಳು ಹಾಗೂ ಧನ್ಯವಾದಗಳು ವೀಣಾಜಿ.
ನಮಸ್ಕಾರ, ನನ್ನ ಹೆಸರು ಅನುರಾಧ. ನಾನು ವೀಣಾಜಿಯವರ ನಡೆಸುತ್ತಿದ್ದ ವಿಷ್ಣು ಸಹಸ್ರನಾಮ, ಭಗವದ್ಗೀತೆ, ಉಪನಿಷತ್ ಮತ್ತು ವಿವೇಕ ಚೂಡಾಮಣಿ ತರಗತಿಗಳಿಗೆ 2007ರಿಂದ 20ರವರೆಗೆ ಹೋಗುತ್ತಿದ್ದೆ. ಕರೋನಾ ನಂತರ ನಾನು ಮುಂದುವರಿಸಲಾಗಲಿಲ್ಲ. ಅವರು ಒಬ್ಬ ಅತ್ಯುನ್ನತ ಆಧ್ಯಾತ್ಮಿಕ ಚಿಂತಕಿ. ಅವರು ನಡೆಸುತ್ತಿದ್ದ ತರಗತಿಗಳಲ್ಲಿ ಅತ್ಯಂತ ಕಷ್ಟಕರವಾದ ತತ್ವ ವಿಷಯಗಳನ್ನು ಬಹಳ ಸರಳ ರೀತಿಯಿಂದ ಉದಾಹರಣೆಯೊಂದಿಗೆ ಮತ್ತು ಅರ್ಥಸಹಿತವಾಗಿ ವಿವರಿಸುತ್ತಿದ್ದರು. ಇವರ ನಾಲಿಗೆಯ ಮೇಲೆ ನಾಟ್ಯ ಸರಸ್ವತಿಯ ನಾಟ್ಯವಾಡುತ್ತಿದ್ದಾಳೆ ಎನಿಸುತ್ತಿದ್ದು, ಇವರ ವಾಗ್ಝರಿಯಿಂದ ಎಂತಹ ಕೇಳುಗರನ್ನು ಮೋಡಿ ಮಾಡಿದ್ದಾರೆ. ಇಂತಹ ಗುರುಗಳನ್ನು ಪಡೆದ ನಾವೇ ಧನ್ಯರು. ಧನ್ಯೋಸ್ಮಿ.
ನನ್ನ ಹೆಸರು ಪೂರ್ಣಿಮಾ, ವಿದ್ಯಾರಣ್ಯಪುರ ಬ್ಯಾಚ್. ನನಗೆ ವೀಣಾಜಿ ಅಂತ ಗುರು ಸಿಕ್ಕಿರೋದು ನನ್ನ ಸೌಭಾಗ್ಯ. ಅವರು ಆಧ್ಯಾತ್ಮಿಕವಾಗಿ ಹೇಳೋದನ್ನು ತುಂಬ ಕಷ್ಟವಾಗಿರೋದನ್ನು ತುಂಬ ಉದಾಹರಣೆಗಳನ್ನು ಕೊಟ್ಟು ನಿಜ ಜೀವನದಲ್ಲಿ ಹತ್ತಿರವಾಗಿರೋ ಥರ ನೋಡಿ ನಮಗೆ ಹೇಳ್ತಾರೆ, ಚೆನ್ನಾಗಿ ಅರ್ಥ ಆಗುತ್ತೆ. ಆಮೇಲೆ ಅದನ್ನು ನಾವು ನಿತ್ಯ ಜೀವನದಲ್ಲಿ ಬರೋ ಕಷ್ಟಗಳಿಗೆ ಹೇಗೆ ಅದನ್ನು ನಾವು ಅಳವಡಿಸ್ಕೊಂಡು ಒಳ್ಳೆ ರೀತಿಲಿ ಹೋಗಬೇಕು ಅನ್ನೋದನ್ನು ತುಂಬ ಹೇಳ್ಕೊಡ್ತಾರೆ. ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ, ಗಟ್ಟಿತನ ಬಂದಿದೆ. ಅದೇ ಥರ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರ ಆಶೀರ್ವಾದ ಇದ್ದಿದ್ದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ.
ನನ್ನ ಹೆಸರು ಲಕ್ಷ್ಮಿ, ವಿದ್ಯಾರಣ್ಯಪುರ ಬ್ಯಾಚ್. ಗುರು ಪೂರ್ಣಿಮೆ ಅಂಗವಾಗಿ ಇವತ್ತು ಇಲ್ಲಿ ಎಲ್ಲ ಸೇರಿರೋದು. ವೀಣಾಜಿಯವರು, ಗುರುಗಳಾದ ವೀಣಾಜಿಯವರು ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಭಗವದ್ಗೀತೆ ತುಂಬ ದಿವಸದಿಂದ 8 ವರ್ಷದಿಂದ ನಾನು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅಲ್ಲಿ ಕಲಿತಾ ಇದ್ದೀನಿ. ಗುರುಗಳು ಸಿಕ್ಕಿರೋದು ನನ್ನ ಪುಣ್ಯ. ವೀಣಾಜಿಯವರಿಗೆ ಧನ್ಯವಾದಗಳು.
ಹರಿ ಓಂ. ಉಷಾಶ್ರೀ, ವಿದ್ಯಾರಣ್ಯಪುರ ಬ್ಯಾಚ್.
ಆಧ್ಯಾತ್ಮ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದು ಜನ್ಮಾಂತರ ಪುಣ್ಯವೇ ಸರಿ. ನಮ್ಮ ಗುರುಗಳಾದ ವೀಣಾಜಿಯವರು ಏನೇ ದೋಷಗಳಿದ್ದರೂ ತಿದ್ದಿ ನಮಗೆ ಅರ್ಥವಾಗುವಂತೆ ಮನಮುಟ್ಟುವಂತೆ ಹೇಳಿಕೊಟ್ಟಿದ್ದಾರೆ. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಭಗವದ್ಗೀತೆ, ಸ್ಯಾನ್ಸ್ಕ್ರಿಟ್ ಎಲ್ಲ ಅಷ್ಟೇ ಮನಮುಟ್ಟುವಂತೆ ಹೇಳಿಕೊಟ್ಟಿದ್ದಾರೆ. ಧನ್ಯವಾದಗಳು ವೀಣಾಜಿಯವರು.
ನಾನು ರಮಾ, ವಿದ್ಯಾರಣ್ಯಪುರ ಬ್ಯಾಚ್. ನಾನು ಭಗವದ್ಗೀತೆಯವರಿಗೆ ವೀಣಾಜಿ ಅವ್ರ ಹತ್ರ ಸೇರಿದ್ದು. ಅಲ್ಲಿವರೆಗೂ ಯಾವ ಆಧ್ಯಾತ್ಮಿಕ ಬಗ್ಗೆನೂ ನಾನೇನು ಓದಿರಲಿಲ್ಲ. ಕ್ಲಾಸ್ ಸೇರಿದ ಮೇಲೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ತುಂಬ ಇನ್ಡೆಪ್ತ್ ಜ್ಞಾನದ ಭಂಡಾರ ಅವರು. ಏನು ತುಂಬ ಸಿಂಪ್ಲಿಸಿಟಿ, ಎನರ್ಜೆಟಿಕ್. ಅವರು ಮೋಟಿವೇಟ್ ಮಾಡೋ ರೀತಿ ನೋಡಿದ್ರೆ ಎಂಥವರು ಹೋಗಿ ಕಲಿಬೇಕು ಅಂತ ಆಸೆ ಬರುತ್ತೆ. ಅವ್ರ ಎಕ್ಸ್ಪೆಕ್ಟೇಷನ್ ತಲುಪದೇ ಇದ್ರೂ ಒಂದು ಸ್ವಲ್ಪನಾದರೂ ನಾನು ತಕ್ಕ ಮಟ್ಟಿಗೆ ಕಲಿಬೇಕು ಅಂತ ತುಂಬ ಆಸೆ ಇದೆ. ತುಂಬ ಧನ್ಯವಾದಗಳು ಅವರಿಗೆ ನಮ್ಮನ್ನು ಈ ಥರ ಮಾಡಿದ್ದಕ್ಕೆ.
ನನ್ನ ಹೆಸರು ಯಶೋಧ ಅಂತ. ನಾನು ವಿದ್ಯಾರಣ್ಯಪುರ ಬ್ಯಾಚಿಂದ ಬರ್ತಾ ಇದ್ದೀನಿ. ನಮ್ಮ ವೀಣಾಜಿ ನನಗೂ ಲಲಿತಾ ಪರಮೇಶ್ವರಿ ಸ್ಥಾನ ಎಂದು ತಾಯಿ ಸ್ಥಾನದಿಂದ ಎಲ್ಲ ಕೇಳ್ಕೊಟ್ಟಿದ್ದಾರೆ. ಬಾಳಲ್ಲಿ ಹೆಂಗೆ ಬಾಳಬೇಕು, ಮನೆಯಲ್ಲಿ ಹೆಂಗಿರಬೇಕು, ಎಲ್ಲರ ಜೊತೆಯಲ್ಲಿ ಹೆಂಗೆ ನಡೆಸ್ಕೊಳ್ಬೇಕು ಎಲ್ಲ ಕೇಳ್ಕೊಟ್ಟಿದ್ದಾರೆ, ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ನಾನು ತಿಳ್ಕೊಂಡೆ.
ಎಲ್ಲರಿಗೂ ನಮಸ್ಕಾರ. ನಾನು ಪಲ್ಲವಿ, ವಿದ್ಯಾರಣ್ಯಪುರ ಬ್ಯಾಚ್. ಗುರುಗಳ ಉಪದೇಶವಿಲ್ಲದ ಆಧ್ಯಾತ್ಮ ಜ್ಞಾನ ಉರಗನ ಉಪವಾಸದಂತೆ ಅಂತ ಹೇಳ್ತಾರೆ. ಹಾಗೆ ಈ ಜ್ಞಾನ, ಆಧ್ಯಾತ್ಮಿಕ ಜ್ಞಾನವನ್ನು ನಮಗೆ ವೀಣಾಜಿಯವರು ಸನ್ಮಾರ್ಗದಲ್ಲಿ ನಡೆದರೆ ಪರಮಾತ್ಮನನ್ನು ಸೇರಬಹುದು ಅಂತ ಬಹಳ ಅದ್ಭುತವಾಗಿ ಹೇಳ್ಕೊಡ್ತಿದ್ದಾರೆ. ಇದನ್ನು ಹೇಳ್ಕೊಡ್ತಾ ಇರುವಂಥ ವೀಣಾಜಿ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದ.
ಹರಿ ಓಂ. ನನ್ನ ಹೆಸರು ವಿಜಯ್ ಕುಮಾರಿ ಅಂತ. ನಾನು ವಿದ್ಯಾರಣ್ಯಪುರ ಮತ್ತು ಮಲ್ಲೇಶ್ವರ ಬ್ಯಾಚಿಂದ ಬರ್ತಾ ಇದ್ದೀನಿ. ನನ್ನ ಮತ್ತು ವೀಣಾಜಿಯವರ ಸಂಬಂಧ ಒಂದು 9 ವರ್ಷ ಆಗಿ 10ನೇ ವರ್ಷ ನಡೀತಾ ಇದೆ. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ ಎಲ್ಲರೂ ಸ್ಪಷ್ಟ ಉಚ್ಚಾರ ಮತ್ತು ಯಾವ ರೀತಿ ಹೇಳ್ಬೇಕು ಅಂತ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾವು ಚೆನ್ನಾಗಿ ಕಲಿತಾ ಇದ್ದೀವಿ. ಈ ಕ್ಲಾಸಿಗೆ ಬಂದಾಗಿಂದ ನನ್ನ ಜೀವನದಲ್ಲಾಗಿರೋ ಒಂದು ಬದಲಾವಣೆ ಏನಪ್ಪ ಅಂತಂದರೆ, ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಗೂಬೆ ಕೂರಿಸ್ಕೊಂಡು ಅಳ್ತಾ ಇದ್ವಿ ಮತ್ತು ಏನೇನೋ ಸಂಕಟ ಪಡ್ತಾ ಇದ್ವಿ. ವೀಣಾಜಿ ಕ್ಲಾಸಿಗೆ ಬಂದಾಗಿಂದ ಏನೇ ಒಂದು ನಮ್ಮ ಒಂದು ಸುಖ ದುಃಖಗಳಿಗೆ ನಾವು ಮಾಡಿರುವಂಥ ಕರ್ಮಗಳೇ ಕಾರಣ ಅಂತ ಹೇಳ್ಕೊಟ್ಟಿರೋದ್ರಿಂದ ಅದು ನನ್ನ ಮನಸ್ಸಲ್ಲಿ ತುಂಬ ಚೆನ್ನಾಗಿ ಕೂತ್ಬಿಟ್ಟಿದೆ. ಅದಕ್ಕೆ ವೀಣಾಜಿಯವರಿಗೆ ಈ ಸಂದರ್ಭದಲ್ಲಿ ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಹರಿ ಓಂ.
ಹೆಸರು ಶಾರದಾ. ನಾನು ವಿದ್ಯಾರಣ್ಯಪುರ ಬ್ಯಾಚಲ್ಲಿ ಕಲೀತಾ ಇದ್ದೆ. ನನಗೆ ನನ್ನ ಪೂರ್ವ ಜನ್ಮದ ಸುಕೃತ ಫಲವಾಗಿ ನನಗೆ ವೀಣಾಜಿಯವರು ಗುರುವಾಗಿ ನನಗೆ ಸಿಕ್ಕಿದ್ರು. ಅವ್ರು ಸಿಕ್ಕಿದ ಮೇಲೆ ನನ್ನ ಜೀವನ ತುಂಬ ಬದಲಾವಣೆ ಆಯಿತು. ನಾನು ಕೂಡ ಸಣ್ಣ ಪುಟ್ಟ ವಿಷಯಗಳಿಗೆ ತುಂಬ ರೋಧಿಸ್ಕೋತಾ ಇದ್ದೆ, ಅದೆಲ್ಲ ಕಳೆದು ಹೋಯಿತು ನನ್ನ ಜೀವನದಲ್ಲಿ. ಯಾವಾಗಲೂ ಕೂಡ ಆಧ್ಯಾತ್ಮಿಕ ಜ್ಞಾನದ ಕಡೆ ನನ್ನ ಮನಸ್ಸು ಒಲವಿದೆ. ಇವಾಗ ಅವರೊಂದು ಅಕ್ಷಯ ಪಾತ್ರ ಇದ್ದಾಗೆ. ಅವ್ರ ಬೋಧನೆ ಹೇಗೆ ಅಂದರೆ, ಅವರು ಭಗವದ್ಗೀತೆ ಬೋಧಿಸಿದಾರೆ ಇವತ್ತು, ಅದು ಒಂದು ಅಧ್ಯಾಯ ಓದ್ತಿದ್ರೆ ಅದ್ರ ಚಿತ್ರಣ ಎಲ್ಲ ನಮ್ಮ ಮನಸ್ಸು ಮುಂದೆ ಬಂದ್ಬಿಡಬೇಕು. ಇನ್ನು ಯಾವ ಕಡೆಗೂ ಮನಸ್ಸು ಚಲನೆ ಆಗೋದಿಲ್ಲ. ಆ ರೀತಿ ಅವ್ರ ಬೋಧನೆ ಇದೆ. ಅವರಿಂದ ನಾವು ಬೇಕಾದಷ್ಟು ಬರೀ ಆಧ್ಯಾತ್ಮಿಕ ವಿಚಾರ ಮಾತ್ರ ಅಲ್ಲ, ನಮ್ಮ ನಿತ್ಯ ಜೀವನದಲ್ಲಿ ನಾವು ಸ್ನೇಹಿತರ ಜೊತೆ ಆಗಲಿ, ನಮ್ಮ ಕುಟುಂಬದಲ್ಲಾಗಲಿ ಯಾವ ರೀತಿ ಬದುಕಬೇಕು ಅನ್ನೋ ಬೋಧನೆಯನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಅದು ನಮ್ಗೆ ತುಂಬ ಉಪಯೋಗ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ನಾನು ಮನಃಪೂರ್ವಕವಾಗಿ ವಂದಿಸ್ತಾ ಇದ್ದೀನಿ.
ಹರಿ ಓಂ. ನನ್ನ ಹೆಸರು ಹರೀಶ್. ನಾನು ವಿದ್ಯಾರಣ್ಯಪುರ ಬ್ಯಾಚ್. ವೀಣಾಜಿ ಅವರು ಸಂಸ್ಕೃತದ ಜ್ಞಾನ ಭಂಡಾರವಾಗಿದ್ದಾರೆ. ಕೇವಲ ಸಂಸ್ಕೃತವನ್ನಲ್ಲದೆ ಸಂಸ್ಕಾರವನ್ನು ಕಲಿತಿದ್ದೇನೆ ಎಂದು ಹೇಳಲು ನನ್ನ ಗುರುಗಳಿಗೆ ನನ್ನ ನಮನಗಳನ್ನು ತಿಳಿಸುತ್ತಾ ನಮಸ್ಕರಿಸುವೆ.
ಹರಿ ಓಂ. ಸೌಭಾಗ್ಯ, ವಿದ್ಯಾರಣ್ಯಪುರ ಬ್ಯಾಚು. 2018ರಲ್ಲಿ ವೀಣಾಜಿಯವರು ನನಗೆ ಪರಿಚಯವಾದರು. ಲಲಿತ ಸಹಸ್ರನಾಮದಲ್ಲಿ 50 ನಾಮಾವಳಿಗೊಂದು ರಾಗವನ್ನು ಅಂತ ಹೇಳಿಕೊಟ್ಟಿದ್ದಾರೆ. ವಿಷ್ಣು ಸಹಸ್ರನಾಮದಲ್ಲಿ ಪದವಿಂಗಡಣೆ ಮಾಡಿ ಅರ್ಥ ಸಹಿತ ಹೇಳಿಕೊಟ್ಟಿದ್ದಾರೆ. ನಾವು ಇದನ್ನು ಹೇಳೋದ್ರಿಂದ ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಎದುರಿಸುವ ಶಕ್ತಿ ಬರುತ್ತೆ. ತಾಳ್ಮೆಯನ್ನು ನಾವು ಕಲಿಬೋದು, ಒಳ್ಳೆ ಜ್ಞಾನವನ್ನು ಪಡಿಬೋದು. ಈ ಥರ ಗುರುಗಳು ಸಿಕ್ಕಿರೋದು ನಮಗೆ ಜನ್ಮ ಜನ್ಮಾಂತರದ ಪುಣ್ಯವೇ ಸರಿ. ಹೀಗೆ ವೀಣಾಜಿಯವರು ಅತಿ ಹೆಚ್ಚಾಗಿ ಸತ್ಸಂಗ ಮಾಡುತ್ತಾ, ಪ್ರವಚನ ಮಾಡುತ್ತಾ ಹೀಗೆ ಮುಂದುವರಿಯಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು ವೀಣಾಜಿ.
ನಮಸ್ತೆ, ನಾನು ಭಾರ್ಗವಿ ಚಂದ್ರಶೇಖರ್. 2014ರಲ್ಲಿ ಈ ವಿದ್ಯಾರಣ್ಯಪುರ ಬ್ಯಾಚ್ಗೆ ಆಧ್ಯಾತ್ಮಿಕ ಕ್ಲಾಸಿಗೆ ಸೇರಿಕೊಂಡೆ. ನಮ್ಮ ವೀಣಾಜಿಯವರು ತುಂಬ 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 ಚೆನ್ನಾಗಿ ನಮಗೆಲ್ಲ ವಿಷಯದಲ್ಲೂ ಆಧ್ಯಾತ್ಮಿಕವಾಗಿ ತಿಳಿಸಿದ್ದಾರೆ. ಒಳ್ಳೆ ವಿನಯತೆ, ನಡತೆ, ದಿನನಿತ್ಯದ ಕೆಲಸಗಳು ಚೆನ್ನಾಗಿ ನಡೆಯುತ್ತಿದೆ. ಈಗ ಇವರಿಂದ ಬಹಳ ಬಹಳವಾಗಿ ಕಲಿತಿದ್ದೇವೆ ನಾವು. ಧೈರ್ಯ, ಸ್ಥೈರ್ಯ, ವಿನಯತೆ ಎಲ್ಲವೂ, ಮನೋನಿಗ್ರಹ ಎಲ್ಲ ಬರುತ್ತಿದೆ. ತುಂಬ ತುಂಬ ಧನ್ಯವಾದಗಳು ವೀಣಾಜಿ.
ಹರಿ ಓಂ. ನಾನು ಶಾಂತ, ವಿದ್ಯಾರಣ್ಯಪುರ ಶಾಖೆ. ನನ್ನ ಗುರುಗಳಾದ ಶ್ರೀಮತಿ ವೀಣಾಜಿ ಅವರ ಮಾರ್ಗದರ್ಶನದಲ್ಲಿ ನಾನು ಈ ಆಧ್ಯಾತ್ಮಿಕ ವರ್ಗಕ್ಕೆ ಸೇರಿ ಹಲವಾರು ಸದ್ವಿಷಯಗಳನ್ನು ತಿಳಿದುಕೊಂಡಿದ್ದೀನಿ. ಇದರಿಂದ ನನ್ನ ಜೀವನದ ದೃಷ್ಟಿಕೋನವು ಬದಲಾಗಿದೆ. ನಮ್ಮ ಗುರುಗಳಾದ ಶ್ರೀಮತಿ ವೀಣಾಜಿ ಅವರ ಸ್ಫೂರ್ತಿದಾಯಕ ಪ್ರೋತ್ಸಾಹಕ್ಕೆ ನನ್ನ ಆತ್ಮೀಯ ಕೃತಜ್ಞತೆಗಳು. ಹರಿ ಓಂ.
ಶ್ರೀದೇವಿ, ವಿದ್ಯಾರಣ್ಯಪುರ ಬ್ಯಾಚ್. ನಾನು ವೀಣಾಜಿಯವರ ಕ್ಲಾಸುಗಳನ್ನು ಅಟೆಂಡ್ ಮಾಡಿದ್ದೇನೆ. ಇವರಿಂದ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಇವುಗಳನ್ನು ಕೇಳಿ ತಿಳಿದುಕೊಂಡಿದ್ದೇನೆ. ಇದರಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸುಖ ಸಿಗುತ್ತದೆ. ಧನ್ಯವಾದಗಳು.
ಹರಿ ಓಂ. ಗಿರಿಜಾ, ವಿದ್ಯಾರಣ್ಯಪುರ ಬ್ಯಾಚ್. ಆಧ್ಯಾತ್ಮಿಕ ಚಿಂತನೆ ಇನ್ನೂ ಹೆಚ್ಚಿಸಿಕೊಳ್ಳುವ ಒಂದು ಹಾದಿಯಲ್ಲಿ 2014ರಲ್ಲಿ ವೀಣಾಜಿ ನನಗೆ ಪರಿಚಯರಾದರು. ಅವರು ಲಲಿತಾ ಸಹಸ್ರನಾಮದಲ್ಲಿ ಪ್ರತಿ 50 ನಾಮಾವಳಿಗೆ ಪ್ರತ್ಯೇಕ ರಾಗಗಳನ್ನು ಹಾಕಿ ಹೇಳಿಕೊಟ್ಟ ವಿಧಾನ ಒಂದು ಅದ್ಭುತವೇ ಸರಿ. ಧನ್ಯವಾದಗಳು ವೀಣಾಜಿ. ಹರಿ ಓಂ.